ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತು ನಮ್ಮ ದೇಶದ stock market ಭಾಳ ಬಿದ್ದೈತಿ. ಅನ್ನಾನ ನಮ್ಮ ಮಾರ್ಕೆಟ್ ಎಷ್ಟು ಬಿದ್ದೈತೆ ಅಂತ ತಿಳ್ಕೊಳ್ಳೋಣ ಇವತ್ತ. ಮತ್ತು ಮಾರ್ಕೆಟ್ ಬೀಳಕ್ಕೆ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು ಲಾಸ್ಟಿಗೆ ನಾವೊಬ್ಬ ರಿಟೇಲ್ ಇನ್ವೆಸ್ಟರ್ ಆಗಿ ಏನು ಮಾಡ್ಬೇಕಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಬರೀ ಫಸ್ಟ್ ನಾವು ಎಷ್ಟೆಷ್ಟು ಪರ್ಸೆಂಟೇಜ್ ಇವತ್ತು ಮಾರ್ಕೆಟ್ ಬಿದ್ದೈತೆ ಅಂತ ತಿಳ್ಕೊಳ್ಳೋಣ. sensex ನೋಡ್ಬೋದ one point zero four percentage ಅಂತಂದ್ರೆ ಒನ್ ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ನಿಫ್ಟಿನೂ ನೋಡ್ಬೋದ one point zero two percentage ಬಿದ್ದೈತಿ. ಮತ್ತು bank nifty ನೋಡ್ಬೋದ one point two five percentage ಬಿದ್ದೈತಿ. ಬ್ಯಾಂಕ್ ನಿಫ್ಟಿನ ಭಾಳ ಬಿದ್ದೈತ್ರಿ. ನಿಫ್ಟಿ sensex ನೂ ಬಿದ್ದ ಒನ್ ಪರ್ಸೆಂಟ್ಗಿಂತ ಹೆಚ್ಚನ. ಬಟ್ bank nifty ಇವೆರಡು ಇಂಡೆಕ್ಸನ್ನು ಕಂಪೇರ್ ಮಾಡ್ರೆ ಬ್ಯಾಂಕ್ ನಿಫ್ಟಿನ ಭಾಳ ಬಿದ್ದೈತೆ ಅಂತ ನಾವು ಅನ್ಬೋದು. ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರನು ಗೊತ್ತಾಗ್ತೈತಿ ನಿಮ್ಗೆ ಇವತ್ತು ನಮ್ಮ stock market ಪರಿಸ್ಥಿತಿ ಎಷ್ಟು ಕೆಟ್ಟಿತ್ತಂತ ನೋಡ್ಬೋದ. ಇವತ್ತು ಬರೀ ಏಳ್ನೂರ ಇಪ್ಪತ್ತೆಂಟು ಸ್ಟಾಕ್ಗಳು ಅಷ್ಟೇ ಇರತ್ತಿದ್ದು, ಮತ್ತು ಉಳಿದಿದ್ದು ಎಲ್ಲ ಎರಡು ಸಾವಿರದ ಎರಡು ನೂರ ಎಂಬತ್ತು ಸ್ಟಾಕ್ಗಳು ಬೀಳತ್ತಿದ್ದು ರೀ. ಎರಡು ಸಾವಿರದ ಎರಡು ನೂರ ಎಂಬತ್ತು ಸ್ಟಾಕ್ಗಳು ಬೀಳತ್ತಿದ್ದು. ಅದ ಕಾರಣ ನಿಮ್ದೆಲ್ಲಾರ್ದು ಪೋರ್ಟ್ಫೋಲಿಯೋ ಎಲ್ಲಾರ್ದು ಇವತ್ತು ಪೋರ್ಟ್ಫೋಲಿಯೋ ಫುಲ್ ರೆಡ್ನ್ಯಾಗನ ಇರೋ ಸಂಭಾವನೆ ಭಾಳ ಹೆಚ್ಚೈತಿ ಮತ್ತು ರೆಡ್ನ್ಯಾಗನ ಐತಿ ಅಂತ ಅನ್ನಿಸ್ತೈತಿ. ನಂದು ಪರ್ಸ್ನಲಿ ಇವತ್ತು ರೆಡ್ನ್ಯಾಗನ ಐತಿ. ಇಂಡೆಕ್ಸ್ ವೈಸ್ ನೋಡ್ರನು ನೋಡ್ಬೋದ, ನೆಕ್ಸ್ಟ್ ಫಿಫ್ಟಿನು ಒನ್ ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ, ಉಳಿದಿದ್ದು ಎಲ್ಲ ನೋಡ್ಬೋದ. ಮತ್ತು ನಾವು ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ನೋಡ್ರ ನೋಡ್ಬೋದ, ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿ ರೇ one point eight six percentage ಬಿದ್ದೈತ್ರಿ. ಮತ್ತು ಮಿಡ್ ಕ್ಯಾಪ್ನು ನೋಡ್ರ ನೋಡ್ಬೋದ, mid cap one fifty one point four six percentage ಬಿದ್ದೈತಿ. Small ಕ್ಯಾಪ್ನಾಗನು ಭಾಳ ಹೆವಿ ಸೆಲ್ಲಿಂಗ್ ಇತ್ತು, ಮಿಡ್ ಕ್ಯಾಪ್ದಾಗನು ಇವತ್ತು ಭಾಳ ಹೆವಿ ಸೆಲ್ಲಿಂಗ್ ಐತಿ. ಮತ್ತು ನಾವು ಸೆಕ್ಟರ್ ವೈಸ್ ನೋಡ್ರೆ ಆಟೋ ಸೆಕ್ಟರ್ ಇವತ್ತು ಅಷ್ಟೇನು ಬಿದ್ದಿಲ್ಲ, ಅರ್ಧ ಪರ್ಸೆಂಟ್ಗಿಂತನೂ ಕಡಿಮೆ ಬಿದ್ದೈತಿ. ಆಟೋ ಸೆಕ್ಟರ್ ಎದಕ್ಕೆ ಇವತ್ತು ಭಾಳ ಬಿದ್ದಿಲ್ಲ ಅಂತಂದ್ರೆ ಇವತ್ತು ಮಾರುತಿ ಸುಜುಕಿ ಸ್ಟಾಕ್ ಭಾಳ ಏರೈತಿ. ಮಾರುತಿ ಸುಜುಕಿ ಸ್ಟಾಕ್ ಇರಕ್ಕೆ ಮೇನ್ ರೀಸನ್ ಏನಂತಂದ್ರೆ ಇದು ಒಂದು ನ್ಯೂಸ್ ಬಂತ, ಸುಜುಕಿದವ್ರ ನಮ್ಮ ದೇಶನ್ಯಾಗ ಎಪ್ಪತ್ತು ಸಾವಿರ ಕೋಟಿ ಹೂಡಿಕೆ ಮಾಡೋರಂತ ಐದರಿಂದ ಆರು ವರ್ಷನ್ಯಾಗ. ಮತ್ತು ಇವತ್ತು ಈ ವೆಕ್ಟಾರ ಅಂತ ಒಂದು ಕಾರ್ ಐತಿ, ಅದನ್ನು ಬಿಟ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರು ಅಲ್ಲಿ ಹೋಗಿರ. ಅದು ಒಂದು ಪಾಸಿಟಿವ್ ನ್ಯೂಸ್ ಇರೋ ಕಾರಣ ಮಾರುತಿ ಸುಜುಕಿ ಕಂಪ್ನಿ ಭಾಳ ಏರಿತ. ಹತ್ತಿರದನ ಪರಿಣಾಮ ಇವತ್ತು ಆಟೋ ಸೆಕ್ಟರ್ ಭಾಳ ಬಿದ್ದಿಲ್ಲ, ಉಳಿದಿದ್ದು ಎಲ್ಲ ಸೆಕ್ಟರ್ಗಳು ಭಾಳ ಬಿದ್ದಾವಂತ ನಾವು ಅನ್ಬೋದು. ಮತ್ತು ನೋಡ್ಬೋದು ಫೈನಾನ್ಷಿಯಲ್ ಸರ್ವಿಸಸ್ ಭಾಳ ಬಿದ್ದೈತಿ. ಮತ್ತು F M C G F M C G ಇವತ್ತು zero point one nine percentage positive ಐತ್ರಿ. ಎಲ್ಲ ಸೆಕ್ಟರ್ ಬಿದ್ದಾವ, but F M C G ಬಿದ್ದಿಲ್ಲ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಎಫ್ ಎಮ್ ಸಿ ಜಿ ಯಾವಾಗನೂ ಉಲ್ಟಾ ಕೆಲಸ ಮಾಡ್ತೈತಿ. ಮಾರ್ಕೆಟ್ ಭಾಳ ಬಿತ್ತಂತಂದ್ರೆ ಅದೇ ಇರ್ತೈತಿ, ಮಾರ್ಕೆಟ್ ಏರಿತಂತಂದ್ರೆ ಬೀಳ್ತೈತಿ ಅಥವಾ ಫ್ಲ್ಯಾಟ್ ಇರ್ತೈತಿ. ಅದ ಕಾರಣ ನಾನು ವೀಕ್ಷಕರೇ F M C G main ಏನಂತಂದ್ರೆ ಜನರ್ಗೆ ದಿನನಿತ್ಯ ಏನೇನು ಬಳಸ್ತಾರೆ ವಸ್ತುಗಳು ಅವು ಬೇಕಾ, tariff ಹಚ್ಚಲಿ, ಏನು ಬೇಕಾದ ಭೂಕಂಪ ಆಗಲಿ, ಏನು ಬೇಕಾದಾಗಲಿ, ಮಳೆ ಬರಲಿ ಗಾಳಿ ಬರಲಿ, ಅದ ಕಾರಣ ಅದ್ರದ್ದು ಕನ್ಸಂಪ್ಷನ್ ರೀ ಕಂಟಿನ್ಯೂ ಸ್ಟಾರ್ಟ್ ಇರ್ತೈತಿ. ಅದು ಒಂದು ಕಾರಣದಿಂದ ಇವತ್ತಿದು ಹಸಿರು ಐತಂತ ನಾವು ಅನ್ಬೋದ. I T ನಿನ್ನೆ ಭಾಳ ಏರಿತ್ತ, ಬಟ್ ಇವತ್ತು ನೋಡ್ಬೋದು zero point six zero percentage ಬಿದ್ದೈತಿ. ಹಂಗೆ ನೋಡ್ರೆ ಭಾಳ ಏನು ಬಿದ್ದಿಲ್ಲ, ಒನ್ ಪರ್ಸೆಂಟ್ಗಿಂತ ಹೆಚ್ಚು ಐ ಟಿನೂ ಬೀಳ್ಬೇಕಾಗಿತ್ತ, ಆದ್ರೂ ಬಿದ್ದಿಲ್ಲ. ಅದು ಒಂದು ಪಾಸಿಟಿವ್ ಆತ. ಅದ ಕಾರಣನೂ ನಿಫ್ಟಿ ಮತ್ತು sensex ಅಷ್ಟೇನು ಬಿದ್ದಿಲ್ಲ. ಮತ್ತು ಮೀಡಿಯಾ ನೋಡ್ಬೋದು, ಮೆಟಲ್ ನೋಡ್ಬೋದು, ಮೆಟಲನ್ನು ಭಾಳ ಬಿದ್ದೈತಿ. ಫಾರ್ಮಾರೇ ನೋಡ್ಬೋದು, one point six seven percentage ಬಿದ್ದೈತಿ, ಒಂದೂವರೆ ಪರ್ಸೆಂಟ್ಗಿಂತ ಹೆಚ್ಚು ಫಾರ್ಮಾ ಬಿದ್ದೈತಿ.
P S U bank ಬಿದ್ದೈತಿ, ಪ್ರೈವೇಟ್ ಬ್ಯಾಂಕ್ಗಳು ನೋಡ್ಬೋದು, ರಿಯಾಲಿಟಿ ನೋಡ್ಬೋದು, ಹೆಲ್ತ್ ಕೇರ್ ನೋಡ್ಬೋದು, ಕನ್ಸ್ಯೂಮರ್ ಡ್ಯೂರೇಬಲ್ಸು ನೋಡ್ಬೋದು, ಭಾಳ ಹೆವಿ ಸೆಲ್ಲಿಂಗ್ ಬಂದೈತಿ. ವೀಕ್ಷಕರೇ, ಈ ಥರ ಮಾರ್ಕೆಟ್ ಬೀಳಾಕ ಮೇನ್ ರೀಸನ್ ಏನಂತಂದ್ರೆ ಇವತ್ತು ಡೊನಾಲ್ಡ್ ಟ್ರಂಪ್ ಅವರ ಡೊನಾಲ್ಡ್ ಟ್ರಂಪ್ ಅವ್ರ ವೀಕ್ಷಕರೇ ಇಂಡಿಯಾ ಮ್ಯಾಗ ಅಡಿಷ್ನಲ್ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ನಾಳೆ ಹತ್ತು ಸಾವಿರ ಇದ್ರ ಇಪ್ಪತ್ತೇಳು ತಾರೀಕಿಗೆ. ಅವ್ರು ಏನು ಮಾಡಿರಂತಂದ್ರೆ ಇವತ್ತನ ವೀಕ್ಷಕರೇ ನೋಟಿಸ ಕೊಟ್ಬಿಟ್ರೆ ನಮ್ಮ ಭಾರತಗೆ. ಅದು ಒಂದು ಕಾರಣದಿಂದನೂ ನೋಡ್ಬೋದು U S issue notice to India ಎತ್ರ ಸಂಬಂಧ ರೀ ಐವತ್ತು ಪರ್ಸೆಂಟೇಜ್ ಟೆರಿಫ್ ಸಂಬಂಧ. ಆಲ್ರೆಡಿ ಇಪ್ಪತ್ತೈದು ಹತ್ತೈತಿ, ಈಗ ಮತ್ತೆ ಅಡಿಷ್ನಲ್ ಇಪ್ಪತ್ತೈದು ಹತ್ತೈತಿ ಅಂದ್ರೆ ಟೋಟಲ್ ಐವತ್ತು ಪರ್ಸೆಂಟೇಜ್ ಟೆರಿಫ್ ಆಗ್ತೈತಿ. ಇದು ಒಂದು ಕಾರಣದಿಂದ ನಾಳೆ ಹತ್ತೋ ಸಂಭಾವನೆ ಇತ್ತ, ಬಟ್ ಇವತ್ತನ ಒಮ್ಮೆ ಇದು ನೋಟಿಫಿಕೇಶನ್ ಯು ಎಸ್ದವ್ರ ಜಾರಿಗೆ ತಂದಿದ್ರಿಂದನೂ ಭಾರತದ ಸ್ಟಾಕ್ ಮಾರ್ಕೆಟ್ನಾಗ ಪ್ಯಾನಿಕ್ ಸಿಚುವೇಶನ್ ಉಂಟಾತ. ಅದು ಕಾರಣದಿಂದನೂ ಮಾರ್ಕೆಟ್ ಈ ಥರ ಬೀಳತೈತಂತ ನಾವು ಅನ್ಬೋದು. ಬಟ್ ನೋಡ್ಬೋದ, ಇಂಥ ವೀಕ್ಷಕರೇ ಸೀರಿಯಸ್ ನ್ಯೂಸ್ ಬಂತ ಆದ್ರೂ ಮಾರ್ಕೆಟ್ ಒನ್ ಪರ್ಸೆಂಟೇಜ್ ಅಷ್ಟೇ ಬಿದ್ದೈತಿ, ಅದಕ್ಕಿಂತ ಏನು ಹೆಚ್ಚೇನು ಬಿದ್ದಿಲ್ಲ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಮೊದಲು ಗುರ್ತಿತ್ತು ಮಾರ್ಕೆಟ್ಗೆ, ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರು ಮೊದಲು ವಾರ್ನ್ ಮಾಡಿಬಿಟ್ಟಿರ, ನೀವು ರಷ್ಯಾದಿಂದ ಆಯಿಲ್ ತೊಗೊಳತ್ತೀರಿ, ಅದ ಕಾರಣ additional twenty five percentage tariff ಹಚ್ತೀವಿ ಅಂತಂದ್ರೆ ಟೋಟಲ್ ಇಂಡಿಯಾ ಮ್ಯಾಗ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ತೀವಿ ಅಂತ ಮೊದಲು ಗುರ್ತಾಗಿತ್ತ. ಅದ ಕಾರಣ ಮೊದಲ ಸ್ಟಾಕ್ ಮಾರ್ಕೆಟ್ ಡಿಸ್ಕೌಂಟ್ ಮಾಡಿಬಿಟ್ಟಿತ್ತು ವೀಕ್ಷಕರೇ ಆ ನ್ಯೂಸ್ಗೆ. ಆ ನ್ಯೂಸ್ಗೆ ಅಡಾಪ್ಟ್ ಆಗಿಬಿಟ್ಟಿತ್ತ, ಅಂದ್ರೆ ಹಚ್ಚತ್ತಾರ ಇದಾಗ್ತಾರಂತ. ಅದ ಕಾರಣನು ಇವತ್ತು ಒಮ್ಮೆ ಈ ಥರ ನೋಟಿಸ್ ಜಾರಿಗೆ ಬಂದ್ರೂ ಯು ಎಸ್ದವ್ರದ್ದು ನಮ್ಮ ಮಾರ್ಕೆಟ್ ಅಷ್ಟೇನ ಬಿದ್ದಿಲ್ಲ ಅಂತ ನಾವು ಅನ್ಬೋದು. ಇದು ಒಂದು ಪಾಸಿಟಿವ್ನ ಆತಂತ ನಾವು ಅನ್ಬೋದು. ಮೊದಲು ಗುರ್ತಿತ್ತಲ್ಲ ರೀ ಮಾರ್ಕೆಟಿಗೆ ನ್ಯೂಸ್, ಅದ ಕಾರಣ ಅಷ್ಟೇನು ಕೆಟ್ಟ ರಿಯಾಕ್ಟ್ ಮಾಡಲಿಲ್ಲ, ಅಂದ್ರೂ ಬಿದ್ದೈತಿ ಒಂದು ಪರ್ಸೆಂಟ್ಗಿಂತ ಹೆಚ್ಚು. ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ನೋಡ್ಬೋದು ಇವೆಲ್ಲ ವ್ಯಾಲ್ಯೂಯೇಷನ್ ಆದಿದಂತ, but F I's selling F I's selling ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನಾಗ ವೀಕ್ಷಕರೇ ಭಾಳ ಆಗತೈತಿ. ಅದು ಕಾರಣದಿಂದನೂ ಮಾರ್ಕೆಟ್ ಇವತ್ತು ಈ ಥರ ಬಿದ್ದೈತಂತ ನಾವು ಅನ್ಬೋದು. ಇದೊಂದು ಭಾಳ ದೊಡ್ಡ ತಲೆನೋವು ಆಗಿಬಿಟ್ಟೈತ್ರಿ ನಮ್ಮ ಸ್ಟಾಕ್ ಮಾರ್ಕೆಟಿಗೆ. ಎಫ್ ಐಸ್ ಯಾರು ಗುರ್ತಿರ್ಲಿಲ್ಲ ಅಂತಂದ್ರೆ foreign institution investors foreign institution investors ಭಾಳ ಸೆಲ್ಲಿಂಗ್ ಮಾಡತ್ರ. ಇದು ಒಂದು ತಲೆನೋವುಲೇ ನಮ್ಮ ಮಾರ್ಕೆಟ್ ಇಷ್ಟು ಬಿದ್ದೈತಿ ಇವತ್ತಂತನೂ ಅನ್ಬೋದು. ಮತ್ತು ಉಳಿದಿದ್ದು ಎಲ್ಲ ರೀಸನ್ಗಳು ನೋಡ್ರೆ ಗ್ಲೋಬಲ್ ಕ್ಯೂಸ್ ಅಂತಲೂ ಗುರ್ತಾಗ್ತೈತಿ. ಗ್ಲೋಬಲ್ ಮಾರ್ಕೆಟನ್ನು ಇವತ್ತು ಭಾಳ ವೀಕ್ ಇದ್ದು ರೀ. ಜಪಾನದ ನೋಡ್ಬೋದು, ನಿಕ್ಕಾಯಿ ಇಂಡೆಕ್ಸ್ ವೀಕ್ಷಕರು ಇವತ್ತು zero point eight eight percentage ಬಿದ್ದೈತಿ. ಜಪಾನದ ಮಾರ್ಕೆಟನ್ನು ಭಾಳ ಬಿದ್ದಿತ್ತು ನೋಡ್ಬೋದು. ಹ್ಯಾನ್ಸ್ಯಾಂಗ್ ಉಳಿದಿದ್ದು ಎಲ್ಲ ಇಂಡೆಕ್ಸನ್ನು ನೋಡ್ಬೋದು. ಇವತ್ತು ಏಷ್ಯನ್ ಮಾರ್ಕೆಟ್ನಾಗ ಎಲ್ಲ ನೆಗೆಟಿವ್ನ ಇದಾವ. ಅದು ಕಾರಣದಿಂದನೂ ಇವತ್ತು ನಮ್ಮ ಮಾರ್ಕೆಟ್ ಡೌನ್ ಐತಂತ ನಾವು ಅನ್ಬೋದು. ಓವರ್ ಆಲ್ ಮೇನ್ ಏನಂತಂದ್ರೆ ಮಾರ್ಕೆಟ್ ಬೀಳಕ್ಕೆ ಮೇನ್ ರೀಸನ್ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಅಡಿಷ್ನಲ್ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ, ಅದ್ರ ಕಾರಣನ ಮಾರ್ಕೆಟ್ ಇವತ್ತು ಬಿದ್ದೈತಂತ ನಾವು ಅನ್ಬೋದು. ಈಗ ನಾವು ರಿಟೇಲ್ ಇನ್ವೆಸ್ಟರ್ ಆಗಿ ಯಾವ ಥರ ಯೋಚನೆ ಮಾಡ್ಬೇಕಂತ ತಿಳ್ಕೊಳ್ಳೋಣ. ನೋಡ್ರಿ, ಡೊನಾಲ್ಡ್ ಟ್ರಂಪ್ ಅವರ ಅಡಿಷ್ನಲ್ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಇಂಡಿಯಾ ಮ್ಯಾಗ ಹಚ್ಚಿರ. ಅದು ಹಚ್ಚಬ್ಯಾಡ್ರಿ ಅಂತ ನಮ್ಮ ದೇಶದ ಗೌರ್ಮೆಂಟನ್ನು ಭಾಳ ಪ್ರಯತ್ನವನ್ನು ಪಟ್ಟಿತ್ತು. ನಾವೇನು ರಷ್ಯಾದಿಂದ ಭಾಳ ಆಯಿಲನ್ನು ಪರ್ಚೇಸ್ ಮಾಡಂಗಿಲ್ಲ, ಯುರೋಪ ಯು ಎಸ್ದವ್ರನ್ನ ಭಾಳ ಮಾಡ್ತಾರೆ ಹಂಗೆ ಹಿಂಗೆ ಅಂತೆಲ್ಲ ಅಂದ್ರೆ ಅಂದ್ರೂ ಡೊನಾಲ್ಡ್ ಟ್ರಂಪ್ ಅವ್ರು ಕೇಳಿಲ್ಲ. ಇಂಡಿಯಾಕ್ಕಿಂತ ಹೆಚ್ಚು ಚೀನಾ ರಷ್ಯಾದಿಂದ ಆಯಿಲನ್ನು ಬಾಯ್ ಮಾಡ್ತೈತಿ. ಬಟ್ ಚೀನಾಗೇನು ಹೆಚ್ಚು ಟೆರಿಫ್ ಹಚ್ಚಲಿಲ್ಲ, ಅವ್ರ ಕೂಡ ಮಾತುಕತೆ ಮಾಡೋಣ ಹಂಗೆ ಹಿಂಗೆ ಅನ್ನತ್ತಾರ. ಬಟ್ ಇಂಡಿಯಾಗ ಪ್ರೆಷರ್ ಬಿಲ್ಡ್ ಮಾಡಕ್ಕೆ, ಯಾಕಂತಂದ್ರೆ ಇಂಡಿಯಾನು ಭಾಳ ರ್ಯಾಪಿಡ್ಲಿ ಗ್ರೋತ್ ತೋರ್ಸತೈತ್ಲ ರೀ. ಇಂಡಿಯಾ ಏನ್ರಿ ನಂಬರ್ ಒನ್ ದೇಶ ಅದು ಅನ್ನೋ ಅಂಜಿಕೆದಿಂದನೂ ಈ ಥರ ಯು ಎಸ್ ಎ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚಿತ. ಈಗ ನೋಡ್ರಿ, ಡೊನಾಲ್ಡ್ ಟ್ರಂಪ್ ಅವ್ರು ಟೆರಿಫ್ ಹಚ್ತಾರೋ ಬಿಡ್ತಾರೋ ಅದ ಅವ್ರ ಕೈಯಾಗೈತಿ. ನಾವೊಬ್ಬ ರಿಟೇಲ್ ಇನ್ವೆಸ್ಟರ್ ಆಗಿ ಅಥವಾ ನಮ್ಮ ದೇಶದ ಗೌರ್ಮೆಂಟ್ ಕಡೆ ಅದು ಏನೂ ಇಲ್ಲ. ಅದ ಕಾರಣ ನಾವೇನು ಮಾಡ್ಬೇಕಂತಂದ್ರೆ ಚಲೋ ಚಲೋ ಕಂಪ್ನಿಗಳನ್ನು ಇಂಥ ಟೈಮ್ನಾಗ ಬಾಯ್ ಮಾಡ್ಕೊತಾನೆ ಹೋಗ್ಬೇಕು. ಯಾಕಂತಂದ್ರೆ ಯಾವುದೂ ರೋಗ ಆಗಲಿ, ಯಾವುದು ಯುದ್ಧ ಆಗಲಿ, ಏನು ಬೇಕಾದಾಗಲಿ ಯಾವಾಗನು ಟೆಂಪ್ರವರಿ ಇರ್ತಾವ. ಈಗ ಕೋವಿಡ್ ಬಂತ, ಕೋವಿಡ್ ಬರಾನ ಎಲ್ಲ ಜನರ ಅಂಜಿರ, ಈಗೇನು ಜಗತ್ತು ಹಾಳಾಗಿ ಹೋಗ್ತೈತಿ, ಎಲ್ಲರೂ ಸಾಯ್ತು ಬಿಡ್ತಾರ, ಏನು ಬದುಕಂಗಿಲ್ಲ ಹಂಗಂಗ. ಯಾಕಂತಂದ್ರೆ ಹತ್ರದ ವ್ಯಾಕ್ಸಿನ್ ಬಂದಿರ್ಕಿಲ್ಲ ಐತ, ವ್ಯಾಕ್ಸಿನ್ ಕಂಡು ಹಿಡ್ದಿರ್ಕಿಲ್ಲ ಐತ. ಅದ ಕಾರಣ ಈ ಕೋವಿಡ್ ವ್ಯಾಕ್ಸಿನ್ ಏನು ತೆಗಿಯೋಕ್ಕಾಗಂಗಿಲ್ಲ, ಜನರೆಲ್ಲ ಸತ್ತು ಹೋಗ್ಬಿಡ್ತಾರ, ಜಗತ್ತೆಲ್ಲ ಮುಸ್ತೈತಿ ಅನ್ನೋ ಕಾರಣದಿಂದ ಭಾಳ ಅಂಜ್ಬಿಟ್ಟಿರ. ಬಟ್ ನೋಡ್ಬೋದು ಈಗ ಐದು ವರ್ಷ ಆತ ಆದ ಕಾಲ ಕಳೆದು ಹೋಗಿ, ಬಟ್ ಈಗ ನೋಡ್ಬೋದು ಮತ್ತೆ ಸಾಮಾನ್ಯ ಆಗ್ಬಿಟ್ಟೈತಿ ಜಗತ್ತೆಲ್ಲ. ಅದೇ ಥರ ಟೆರಿಫನ್ನು ಈಗ ಡೊನಾಲ್ಡ್ ಟ್ರಂಪ್ ಅವ್ರು ಹಚ್ಚಾರಂತಂದ್ರೆ ಮತ್ತೆ ಸ್ವಲ್ಪ ತಿಂಗಳದಿಂದ, ಆರು ತಿಂಗಳ ಅಥವಾ ಒಂದು ವರ್ಷ ಅಥವಾ ಎಷ್ಟು ಸಮಯ ತೊಗೋತಾರ ಅಷ್ಟು ಸಮಯ ತೊಗೊಂಡು ಆ ಟೆರಿಫ್ ಮತ್ತೆ ತೆಗಿನೂ. ಯು ಎಸ್ದ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಅವರ ಏನು ಸಿಕ್ಕಿದ ಇಂಡಿಯಾಗ ಮಾತಾಡಿರ, ಎಷ್ಟು ಬೇಕಾದಷ್ಟು ಟೆರಿಫ್ ಹಚ್ಚಿರ, ಆದ್ರೂ ಭಾರತ ಏನು ಪ್ರತಿ ಉತ್ತರ ಕೊಡಲಿಲ್ಲ. ಇದು ಭಾರತದ ಒಂದು ಶಕ್ತಿ ಅನ್ಬೋದ, ತಾಳ್ಮೆ ಅಂತ ಅನ್ಬೋದ. ಭಾರತನು ಎಲ್ಲ ಫಾರ್ಮಾನ ಎಕ್ಸ್ಪೋರ್ಟ್ ಮಾಡೋದು ಬಂದ್ ಮಾಡಿಬಿಡ್ಬೋದಿತ್ತು, ಅದ್ರಲ್ಲೇ ಯು ಎಸ್ಗೆ ಭಾಳ ಪ್ರಾಬ್ಲಮ್ ಆಗ್ತಿತ್ತು ರೀ. ಬಟ್ ಇಂಡಿಯಾ ಆ ಥರ ಮಾಡಲಿಲ್ಲ. ಅದೆಲ್ಲ ನೋಡಿ ಡೊನಾಲ್ಡ್ ಟ್ರಂಪ್ ಅವ್ರು ಮತ್ತೆ ಟೆರಿಫ್ ಕಡಿಮೆ ಮಾಡ್ಬೋದ. ಆದ್ರೂ ಇಂಡಿಯಾ ಏನು ಮಾಡತೈತೆ ಅಂತಂದ್ರೆ ಮತ್ತೆ ಇದೇನು ಯು ಎಸ್ ಗೂಡ್ಸ್ ಹೋಗ್ತಿತ್ತ ಅಲ್ಲಿ ಕಡಿಮೆ ಮಾಡಿ ಬೇರೆ ದೇಶಗಳನ್ನ ಎಕ್ಸ್ಪೋಜರ್ ಹೆಚ್ಚು ಮಾಡೋದ್ರ ಬಗ್ಗೆನೂ ಯೋಚನೆ ಮಾಡತ್ತಾರ. ಅದು ಒಂದು ತೊಗೋಬೋದು ವೀಕ್ಷಕರ ಆ್ಯಕ್ಷನ್ ಇಂಡಿಯಾದವ್ರ. ಓವರ್ ಆಲ್ ನೋಡ್ರ ಏನೂ ಮಾಡಕ್ಕೆ ಬರಂಗಿಲ್ಲ. ಚಲೋ ಕಂಪ್ನಿಗಳು ತೊಗೋರಿ. ನಮ್ಮ ಇಂಡಿಯಾದ ವಸ್ತುಗಳದಲ್ಲಿ ಡಿಮಾಂಡ್ ಇತ್ತಂತಂದ್ರೆ ಅವ್ರ ತುಟ್ಟಿಲೇನು ತೊಗೊಳಕನ ಬೇಕಾಗ್ತೈತಿ. ಅದ ಕಾರಣ ನೀವು ತೊಗೊಳ್ಳೋ ಕಂಪ್ನಿ ಚಲೋ ಇರ್ಬೇಕು, ಆ ಕಂಪ್ನಿ ಚಲೋ ವಸ್ತುಗಳನ್ನು ಮಾಡ್ಬೇಕು, ಆ ಕಂಪ್ನಿದ ಮ್ಯಾನೇಜ್ಮೆಂಟ್ ಚಲೋ ಇರ್ಬೇಕು. ಈಗ ಟೆರಿಫ್ ಐತಿ, ಬಟ್ ಇದು ಪರ್ಮನೆಂಟೇ ಇರ್ತೈತೆ ಅಂತ ಅನ್ನಕ್ಕೆ ಬರಂಗಿಲ್ಲ. ಅದ ಕಾರಣ ಇಂಥ ಟೈಮ್ನಾಗ ಯಾರು ಧೈರ್ಯ ಮಾಡಿ ತೊಗೋತಾನ ಅವ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ತಾನ. ಇದಷ್ಟು ತಲೆಯಾಗ ಇಟ್ಕೋರಿ ವೀಕ್ಷಕರೇ. ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎದಕ್ಕೆ ಎದಕ್ಕೆ ಮಾರ್ಕೆಟ್ ಬಿತ್ತಂತನೂ ಗುರ್ತ ಇರ್ಬೋದ. ಮಾರ್ಕೆಟ್ ಬೀಳಾನ ಈ ಟೆರಿಫ್ ಕಾರಣ ಏನು ಮಾರ್ಕೆಟ್ ಬಿತ್ತ, ಅದರಿಂದ ನಾವೇನು ಕಲಿಬೋದು ಅಥವಾ ನಾವೇನು ಆ್ಯಕ್ಷನ್ ತೊಗೋಬೋದು ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ನಿಮಗೆ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸೋಡಿ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.